Sri Pranadevara stuti pada, ರಾಗ ಜಯ ಮನೋಹರಿ, ತಾಳ ಆದಿತಾಳ. ಶರಣು ಶರಣು ಶ್ರೀ ಭಾಗವತೋತ್ತಮ, ಶರಣು ಶರಣು ಹೊಸ ಹಳ್ಳಿಯ ಹನುಮಾ, ಶರಣು ಶರಣು ಶ್ರೀ ಭಾಗವತೋತ್ತಮ, ಶರಣು ಶರಣು ಹೊಸ ಹಳ್ಳಿಯ ಹನುಮಾ, ಶರಣು ಶರಣು ಶ್ರೀ ಭಾಗವತೋತ್ತಮ. ಆ ಭಾರತೀಶ ಮುಖ್ಯ ಪ್ರಾಣ ಸುನಾಮ, ಭಾರತೀಶ ಮುಖ್ಯ ಪ್ರಾಣ ಸುನಾಮ, ನಿರುತ ನೆನೆವೆ ನಿನ್ನ ಮಂಗಳ ಮಹಿಮಾ, ನಿರುತ ನೆನೆವೆ ನಿನ್ನ ಮಂಗಳ ಮಹಿಮಾ, ಶರಣು ಶರಣು ಶ್ರೀ ಭಾಗವತೋತ್ತಮ, ಶರಣು ಶರಣು ಹೊಸ ಹಳ್ಳಿಯ ಹನುಮಾ, ಶರಣು ಶರಣು ಶ್ರೀ ಭಾಗವತೋತ್ತಮ. ಆ ವನಚರನೆಂದೆನಿಸಿ ವನನಿದೆ ದಾಂಟಿದಿ, ವನಿತೆ ಗುಂಗುರವಿತ್ತು ವನಸಿರಿ ಕೆಡಿಸಿದಿ, ವನಚರನೆಂದೆನಿಸಿ ವನನಿದೆ ದಾಂಟಿದಿ, ವನಿತೆ ಗುಂಗುರವಿತ್ತು ವನಸಿರಿ ಕೆಡಿಸಿದಿ, ಬಣಗು ದೈತ್ಯರ ಮುರಿದು ಆಕ್ಷ ದೈತ್ಯನ ಕೊಂದಿ, ಬಣಗು ದೈತ್ಯರ ಮುರಿದು ಆಕ್ಷ ದೈತ್ಯನ ಕೊಂದಿ, ಧನುಜೇಂದ್ರನ ಪುರವ ವನ್ನಿಗಾಹುತಿ ಇತ್ತಿ, ಧನುಜೇಂದ್ರನ ಪುರವ ವನ್ನಿಗಾಹುತಿ ಇತ್ತಿ, ಶರಣು ಶರಣು ಶ್ರೀ ಭಾಗವತೋತ್ತಮ, ಶರಣು ಶರಣು ಹೊಸ ಹಳ್ಳಿಯ ಹನುಮಾ, ಶರಣು ಶರಣು ಶ್ರೀ ಭಾಗವತೋತ್ತಮ. ಆ ಒಡೆಯ ಶ್ರೀರಾಮನಿಗೆ ಮಡದಿ ಕುರುಹನಿತ್ತೆ ಪಡೆಯು ಬದುಕೆ ಸಂಜೀವಿನಿ ತಂದೆ. ಒಡೆಯ ಶ್ರೀರಾಮನಿಗೆ ಮಡದಿ ಕುರುಹನಿತ್ತೆ ಪಡೆಯು ಬದುಕೆ ಸಂಜೀವಿನಿ ತಂದೆ. ಒಡೆಯನ ನುಡಿಸಲಿಸೆ ಭರತನ ತಲೆಗಾಯ್ದೆ, ಒಡೆಯನ ನುಡಿಸಲಿಸೆ ಭರತನ ತಲೆಗಾಯ್ದೆ, ಪೊಡವಿಪತಿಗೆ ನಿಜ ದೂತನೆಂದೆನಿಸಿದೆ, ಪೊಡವಿಪತಿಗೆ ನಿಜ ದೂತನೆಂದೆನಿಸಿದೆ. ಶರಣು ಶರಣು ಶ್ರೀ ಭಾಗವತೋತ್ತಮ, ಶರಣು ಶರಣು ಹೊಸ ಹಳ್ಳಿಯ ಹನು ಮಾ, ಶರಣು ಶರಣು ಶ್ರೀ ಭಾಗವತೋತ್ತಮ. ಆ. ದ್ವಾಪರದಲ್ಲಿ ಬಲ ಭೀಮರೂಪವ ತಾಳಿ ತಾಪವ ಕಳೆದ್ಯೋ ಸಹಭವರ. ದ್ವಾಪರದಲ್ಲಿ ಬಲ ಭೀಮರೂಪವ ತಾಳಿ ತಾಪವ ಕಳೆದ್ಯೋ ಸಹಭವರ. ದ್ರೌಪದಿ ಗೆಳಿಸಿದ ನೀಚ ದೈತ್ಯರ ಕೊಂದು, ದ್ರೌಪದಿ ಗೆಳಸಿದ ನೀಚ ದೈತ್ಯರ ಕೊಂದು, ಭೂಪ ಶ್ರೀಕೃಷ್ಣನ ಕಾರ್ಯ ಸಾಧಕ ನಾದಿ, ಭೂಪ ಶ್ರೀ ಕೃಷ್ಣನ ಕಾರ್ಯ ಸಾಧಕ ನಾದಿ. ಶರಣು ಶರಣು ಶ್ರೀ ಭಾಗವತೋತ್ತಮ, ಶರಣು ಶರಣು ಹೊಸ ಹಳ್ಳಿಯ ಹನು ಮಾ, ಶರಣು ಶರಣು ಶ್ರೀ ಭಾಗವತೋತ್ತಮ. ಆ. ಅಚ್ಯುತನಾಜ್ಞದಿ ಮಧ್ವ ಗುರುವೆ ನೀ ಹೆಚ್ಚಿರೆ ಕಲಿಬಲ ರಾಜ್ಯದೊಳು. ಅಚ್ಯುತನಾಜ್ಞದಿ ಮಧ್ವ ಗುರುವೆ ನೀ ಹೆಚ್ಚಿರೆ ಕಲಿಬಲ ರಾಜ್ಯದೊಳು.
ತುಚ್ಚರ ಮತ ಮುರಿದು ಸ್ವಚ್ಛ ಭಾಷವ ಬರೆದು, ತುಚ್ಚರ ಮತ ಮುರಿದು ಸ್ವಚ್ಛ ಭಾಷವ ಬರೆದು, ಅಚ್ಯುತ ಗರ್ಪಿಸಿ ಕೃಷ್ಣನ ಸ್ಥಾಪಿಸಿದಿ, ಅಚ್ಯುತ ಗರ್ಪಿಸಿ ಕೃಷ್ಣನ ಸ್ಥಾಪಿಸಿದಿ. ಶರಣು ಶರಣು ಶ್ರೀ ಭಾಗವತೋತ್ತಮ, ಶರಣು ಶರಣು ಹೊಸ ಹಳ್ಳಿಯ ಹನುಮ, ಶರಣು ಶರಣು ಶ್ರೀ ಭಾಗವತೋತ್ತಮ. ಆ ವಂದಿಪ ಜನರಿಗೆ ಅಘ ಪರಿಹಾರ, ನಿಂದಿಪರಿಗೆ ನೀ ಕ್ರೂರ ಕುಠಾರ. ವಂದಿಪ ಜನರಿಗೆ ಅಘ ಪರಿಹಾರ, ನಿಂದಿಪರಿಗೆ ನೀ ಕ್ರೂರ ಕುಠಾರ. ಸಂದೇಹವಿಲ್ಲವೋ ಹರಪುರಿ ನಿಲಯ, ಆ ಸಂದೇಹವಿಲ್ಲವೋ ಹರಪುರಿ ನಿಲಯ, ಸಂದೇಹವಿಲ್ಲವೋ ಹರಪುರಿ ನಿಲಯ. ಕುಂದದೆ ಪೊರೆಗೆಮ್ಮ ಶ್ರೀನಿವಾಸನ ಪ್ರಿಯ, ಕುಂದದೆ ಪೊರೆಗೆಮ್ಮ ಶ್ರೀನಿವಾಸನ ಪ್ರಿಯ. ಶರಣು ಶರಣು ಶ್ರೀ ಭಾಗವತೋತ್ತಮ, ಶರಣು ಶರಣು ಹೊಸ ಹಳ್ಳಿಯ ಹನುಮ, ಶರಣು ಶರಣು ಶ್ರೀ ಭಾಗವತೋತ್ತಮ. ಆ Sri Pranadevara stuti ಪದ, ರಾಗ ಸರಸ್ವತಿ, ತಾಳ ಆದಿತಾಳ. ವಾತಾತ್ಮಜ ದ್ವಿಜರಾಜ ತೇಜಾಸುರಕಲ್ಪಭೋಜ ಅಂಜನೀ ತನೂಜ ವಾತಾತ್ಮಜ ದ್ವಿಜರಾಜ ತೇಜ ಸುರಕಲ್ಪಭೋಜ ಅಂಜನೀ ತನೂಜ ವಾತಾತ್ಮಜ ದ್ವಿಜರಾಜ ತೇಜ ಸುರಕಲ್ಪಭುಜ ಅಂಜನೀ ತನೂಜ ವಾತಾತ್ಮಜ. ಆ ಸುಗುಣಾನ್ವಿತ ಸುಗುಣಾನ್ವಿತ ರಘುರಾಮದೂತ ಸುಗುಣಾನ್ವಿತ ರಘುರಾಮದೂತ ಸುಗುಣಾನ್ವಿತ ರಘುರಾಮದೂತ ಸುಗುಣಾನ್ವಿತ ರಘುರಾಮದೂತ ಜಗತ್ ಪ್ರಾಣದಾತ ಭುವಿಯೋಳ್ ಪ್ರಖ್ಯಾತ ಜಗತ್ ಪ್ರಾಣದಾತ ಭುವಿಯೋಳ್ ಪ್ರಖ್ಯಾತ ವಾತಾತ್ಮಜ ದ್ವಿಜರಾಜ ತೇಜ ಸುರಕಲ್ಪಭುಜ ಅಂಜನೀ ತನೂಜ ವಾತಾತ್ಮಜ. ಆ ಹನುಮ ಭೀಮ ಮಧ್ವ ರೂಪ ತಾಳಿ ಬಂದ್ಯೋ ಧನುಜ ಕೌರವರ ಹಣಿದು ಮುರಿದು ಮೆರೆದ್ಯೋ. ಹನುಮ ಭೀಮ ಮಧ್ವ ರೂಪ ತಾಳಿ ಬಂದ್ಯೋ ಧನುಜ ಕೌರವರ ಹಣಿದು ಮುರಿದು ಮೆರೆದ್ಯೋ. ಶ್ರೀನಿವಾಸನ ಶ್ರೀನಿವಾಸನ ಬಿಡದೆ ಭಜಿ ಪದಾಸ ಶ್ರೀನಿವಾಸನ ಬಿಡದೆ ಭಜಿ ಪದಾಸ ಶ್ರೀನಿವಾಸನ ಬಿಡದೆ ಭಜಿ ಪದಾಸ ಜನರ ಪೊರೆಯೇ ಭುವಿಯು ಸ್ಥಿರವಾಗಿ ನಿಂದೆ ಶ್ರೀನಿವಾಸನ ಬಿಡದೆ ಭಜಿ ಪದಾಸ ಜನರ ಪೊರೆಯೇ ಭುವಿಯು ಸ್ಥಿರವಾಗಿ ನಿಂದೆ ವಾತಾತ್ಮಜ ದ್ವಿಜರಾಜ ತೇಜ ಸುರಕಲ್ಪಭುಜ ಅಂಜನೀ ತನೂಜ ವಾತಾತ್ಮಜ ದ್ವಿಜರಾಜ ತೇಜ ಸುರ ಕಲ್ಪಭುಜ ಅಂಜನೀ ತನೂಜ ವಾತಾತ್ಮಜ. ಆ.
ಶ್ರೀ ಭಾರತೀಶನ ಸ್ತುತಿಪದ, ರಾಗ ಕಲ್ಯಾಣಿ, ತಾಳ ಆದಿತಾಳ. ಭಾರತೀಶನೇ ಸಲಹೆಂಬ, ಭಾರತೀಶನೇ ಸಲಹೆಂಬ, ಮಾರುತಾತ್ಮಜನೇ ರಘುರಾಮದೂತನೇ, ಭಾರತೀಶನೇ ಸಲಹೆಂಬ. ಮಾರುತಾತ್ಮಜನೇ ರಘುರಾಮದೂತನೇ, ಭಾರತೀಶನೇ ಸಲಹೆಂಬ. ಶರಧಿಯ ಲಂಘಿಸಿ ರಾಕಾಸಿಯಳ ಕೊಂದು ತ್ವರದಿರ ಮನ ಕ್ಷೇಮ ಸೀತೆಗರುಹಿಣಿ. ಶರಧಿಯ ಲಂಘಿಸಿ ರಾಕಾಸಿಯಳ ಕೊಂದು ತ್ವರದಿರ ಮನ ಕ್ಷೇಮ ಸೀತೆಗರುಹಿಣಿ. ಕುರುಹರ ಮನು ಕೆಳೆ ತೋರಲು ಸೀತೆಯ, ಕುರುಹರ ಮನು ಕೆಳೆ ತೋರಲು ಸೀತೆಯ, ಶಿರದ ಚೂಡಾಮಣಿ ಪಡೆದಂತ ಹರಿವರ, ಶಿರದ ಚೂಡಾಮಣಿ ಪಡೆದಂತ ಹರಿವರ, ಭಾರತೀಶನೇ ಸಲಹೆಂಬ. ಮಾರುತಾತ್ಮಜನೆ ರಘುರಾಮದೂತನೇ, ಭಾರತೀಶನೇ ಸಲಹೆಂಬ. ಅಂಜಿಪ ದೈತ್ಯರ ಮರ್ದಿಸಿ ನಿಜ ಬಲದಿ ಭಂಜಿಸಿ ಜರೆಸುತನ ರಣದಿ ಕೊಂದಿ. ಅಂಜಿಪ ದೈತ್ಯರ ಮರ್ದಿಸಿ ನಿಜ ಬಲದಿ ಭಂಜಿಸಿ ಜರೆಸುತನ ರಣದಿ ಕೊಂದಿ. ಕಂಜನಾಭನ ದಯದಿ ಕುರುವಂಶ ಸವರಿಣಿ, ಕಂಜನಾಭನ ದಯದಿ ಕುರುವಂಶ ಸವರಿಣಿ, ಕಂಜಾಕ್ಷಿ ದ್ರೌಪದಿಗೆ ಮುದವಿತ್ತೆ ಬಲ ಭೀಮ, ಕಂಜಾಕ್ಷಿ ದ್ರೌಪದಿಗೆ ಮುದವಿತ್ತೆ ಬಲ ಭೀಮ, ಭಾರತೀಶನೇ ಸಲಹೆಂಬ.
ಮಾರುತಾತ್ಮಜನೆ ರಘುರಾಮದೂತನೆ ಭಾರತೀಶನೇ ಸಲಹೆಮ್ಮ. ಕಲಿಬಲ ಹೆಚ್ಚಿರೆ ಸುರಬಲ ಕುಸಿದಿರೆ, ಕಲಿಮತ ತೆಮಿರವು ವ್ಯಾಪಿಸಿರೆ. ಕಲಿಬಲ ಹೆಚ್ಚಿರೆ ಸುರಬಲ ಕುಸಿದಿರೆ, ಕಲಿಮತ ತೆಮಿರವು ವ್ಯಾಪಿಸಿರೆ. ಕಲಿಮರ್ದನನಿ ಮಧ್ವ ಭಾಸ್ಕರನಾಗಿ, ಕಲಿಮರ್ದನನಿ ಮಧ್ವ ಭಾಸ್ಕರನಾಗಿ, ಕಲಿಮತ ಓಡಿಸಿ ಸುಜನರ ಪೊರೆದಂತ, ಕಲಿಮತ ಓಡಿಸಿ ಸುಜನರ ಪೊರೆದಂತ ಭಾರತೀಶನೇ ಸಲಹೆಮ್ಮ. ಮಾರುತಾತ್ಮಜನೆ ರಘುರಾಮದೂತನೆ ಭಾರತೀಶನೇ ಸಲಹೆಮ್ಮ. ಹರಿಗೆ ಸರ್ವೋತ್ತಮನೆಂಬುದ ಸ್ಥಾಪಿಸಿ ಧರೆಯ ಸತ್ಯತ್ವವು ಶ್ರುತಿ ಸಿದ್ಧವು. ಹರಿಗೆ ಸರ್ವೋತ್ತಮನೆಂಬುದ ಸ್ಥಾಪಿಸಿ ಧರೆಯ ಸತ್ಯತ್ವವು ಶ್ರುತಿ ಸಿದ್ಧವು. ಧರೆ ಜನಕನುಭವ ಪ್ರತ್ಯಕ್ಷ ಸಿದ್ಧವು, ಧರೆ ಜನಕನುಭವ ಪ್ರತ್ಯಕ್ಷ ಸಿದ್ಧವು. ಸ್ಥಿರ ಸತ್ಯವಾದವೇ ಹರಿಗೆ ಸಮ್ಮತವೆಂದ, ಸ್ಥಿರ ಸತ್ಯವಾದವೇ ಹರಿಗೆ ಸಮ್ಮತವೆಂದ ಭಾರತೀಶನೇ ಸಲಹೆಮ್ಮ. ಮಾರುತಾತ್ಮಜನೆ ರಘುರಾಮದೂತನೆ ಭಾರತೀಶನೇ ಸಲಹೆಮ್ಮ. ಪಾಪರಹಿತನೇ ಆಪದ್ಬಾಂಧವ ತಾಪತ್ರಯಗಳ ನೀ ಕಳೆದು, ಪಾಪರಹಿತನೇ ಆಪದ್ಬಾಂಧವ ತಾಪತ್ರಯಗಳ ನೀ ಕಳೆದು. ಶ್ರೀಪತಿ ಚರಣದಿ ಶುದ್ಧ ಭಕ್ತಿಯ ನಿತ್ತು, ಶ್ರೀಪತಿ ಚರಣದಿ ಶುದ್ಧ ಭಕ್ತಿಯ ನಿತ್ತು. ಆಪತ್ತು ಅಪಮೃತ್ಯು ಕಳೆದೆಮ್ಮ ಪಾಲಿಸೋ, ಆಪತ್ತು ಅಪಮೃತ್ಯು ಕಳೆದೆಮ್ಮ ಪಾಲಿಸೋ ಭಾರತೇಶನೇ ಸಲಹೆಮ್ಮ.
ಮಾರುತಾತ್ಮಜನೆ ರಘುರಾಮದೂತನೆ ಭಾರತೇಶನೇ ಸಲಹೆಮ್ಮ. ನಿನ್ನ ಕರುಣೆಗಿರೆ ಹರಿಗೆಮ್ಮ ಪಾಲಿಪ, ನಿನ್ನ ತೊರೆಗೆಲೆಮ್ಮ ಹರಿ ತೊರೆವ. ನಿನ್ನ ಕರುಣೆಗಿರೆ ಹರಿಗೆಮ್ಮ ಪಾಲಿಪ, ನಿನ್ನ ತೊರೆಗೆಲೆಮ್ಮ ಹರಿ ತೊರೆವ. ಘನ್ನ ಮಹಿಮ ಶ್ರೀ ಪ್ರಾಣ ಪಂಚಕರಾಯ, ಘನ್ನ ಮಹಿಮ ಶ್ರೀ ಪ್ರಾಣ ಪಂಚಕರಾಯ, ಮನ್ನಿಸಿ ಕೈ ಪಿಡಿ ಯಂತ್ರೋದ್ಧಾರಕ, ಮನ್ನಿಸಿ ಕೈ ಪಿಡಿ ಯಂತ್ರೋದ್ಧಾರಕ, ಭಾರತೇಶನೇ ಸಲಹೆಮ್ಮ. ಮಾರುತಾತ್ಮಜನೆ ರಘುರಾಮದೂತನೆ ಭಾರತೇಶನೇ ಸಲಹೆಮ್ಮ. ಹರಿಯ ಪ್ರಸಾದವೇ ಭವಬಂಧ ಮೋಚಕ, ಗುರುಬಲ ಗಳಿಸಿದ ಸುಜನರಿಗೆ. ಹರಿಯ ಪ್ರಸಾದವೇ ಭವಬಂಧ ಮೋಚಕ, ಗುರುಬಲ ಗಳಿಸಿದ ಸುಜನರಿಗೆ. ಹರುಷದಿಂ ಕಾಣಿಸೆ ಹೃದಯದೋಳ್ ಶ್ರೀನಿವಾಸ, ಹರುಷದಿಂ ಕಾಣಿಸೆ ಹೃದಯದೋಳ್ ಶ್ರೀನಿವಾಸ, ಪರಮ ಪದವನಿವ ನೆಂದು ಧೈರ್ಯದಿ ಪೇಳ್ದ, ಪರಮ ಪದವನಿವ ನೆಂದು ಧೈರ್ಯದಿ ಪೇಳ್ದ, ಭಾರತೇಶನೇ ಸಲಹೆಮ್ಮ. ಮಾರುತಾತ್ಮಜನೆ ರಘುರಾಮದೂತನೆ ಭಾರತೇಶನೇ ಸಲಹೆಮ್ಮ, ಭಾರತೀಶನೇ ಸಲಹೆಮ್ಮ, ಭಾರತೀಶನೇ ಸಲಹೆಮ್ಮ.
Sri Pranadevara ಸ್ತುತಿಪದ ಶ್ರೀ ಮಧ್ವಕವಚ, ರಾಗ ಆರಭಿ, ತಾಳ ಆದಿತಾಳ. ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ ಎಂಬಂತೆ ಈ ಹಾಡು.
ಹೊಂದಿ ಬದುಕಿರೋ ಮಧ್ವ ಗುರುವರೇಣ್ಯರ,
ಬಂಧ ಕಡಿದು ಹರಿಯ ಕರುಣೆ ಕೊಡಿಸಿ ಪೊರೆವರ. ಪೊಂದಿ ಬದುಕಿರೋ ಮಧ್ವ ಗುರುವರೇಣ್ಯರ, ಬಂಧ ಕಡಿದು ಹರಿಯ ಕರುಣೆ ಕೊಡಿಸಿ ಪೊರೆವರ. ಶ್ವಾಸ ಜಪಗಳ ಮಾಡಿ ಪ್ರಾಣಿ ಹೃದಯದಿ, ಶ್ರೀಶಗರ್ಪಿಸಿ ಜಗವ ಪೊರೆವ ದಯದಲ್ಲಿ. ಕುಜನ ಭಂಜರೋ ಇವರು ಸುಜನ ವಂದ್ಯರೋ, ಅಜನ ಪದವಿಯ ಪಡೆವರು ಗಣೇಶರು. ತ್ರಿವಿಧ ಜೀವರ ಲಿಂಗ ದೇಹ ಕಳೆವರು, ತ್ರಿವಿಧ ರೂಪರು ಹರಿಗೆ ಪ್ರೇಮ ಪಾತ್ರರು. ಮಂದನಾದರೂ ಇವರ ಪೊಂದಿ ಭಜಿಸಲು, ಕುಂದ ನೋಡದೆ ಪೊರೆವ ಇಂದಿರಾಪತಿ. ಈತ ನೊಲಿಯಲು ಹರಿಯು ಒಲಿದು ಪಾಲಿಪ, ಈತ ಮುನಿದರೆ ಹರಿಯು ಮುನಿದು ಘಾತಿಪ. ಕೋತಿ ರೂಪದಿ ಸೀತೆ ವಾರ್ತೆ ತಂದನ, ಖ್ಯಾತ ರಾಮನ ದೂತ ನೆನೆಸಿ ಮೆರೆದನ. ಕೃಷ್ಣನ ಸೇವೆಗೆ ಜನಿಸಿ ಭೀಮ ರೂಪದಿ, ಕೃಷ್ಣಯ್ಯ ಕೆಣಕಿದ ಖಳರ ಮುರಿದ ರಣದಲ್ಲಿ. ಧರ್ಮರಾಜಗೆ ಪಟ್ಟಗಟ್ಟಿ ಮೆರೆಸಿದ, ನಿರ್ಮಲಾತ್ಮಕನಾಗಿ ಹರಿಯ ಒಲಿಸಿದ. ಕಲಿಯು ಹೆಚ್ಚಿದ ಯುಗದಿ ಒಲಿದು ಸುರರಿಗೆ, ಇಳಿದು ಬಂದರೋ ಧರೆಗೆ ಮಧ್ವರೂಪದಿ. ಶ್ರದ್ಧೆಯಿಂದಲೇ ಮಧ್ಯಗೇಹ ವಿಪ್ರರು, ಶುದ್ಧ ವ್ರತದಲ್ಲಿ ಇರಲು ವೇದವತಿ ಸತಿ. ಮದನ ಮೋಹನ ರೂಪ ಧರಿಸಿ ಬಾಲ್ಯದಿ, ಮುದವ ನಿತ್ತರೋ ಲೀಲೆಗೈದು ಪರಿಪರಿ. ಸರ್ಪರೂಪದ ಖಳನ ಮೆಟ್ಟಿಕೊಂದನು, ಬರ್ಪ ಕ್ಲೇಶವ ಕಳೆದು ಜನರ ಪೊರೆದನು. ಕುಹಕ ಮತಗಳ ಮುರಿಯ ಯತಿಯು ಆದನು, ಇಹದಿ ಸುಮತವ ಮೆರೆಸೆ ಭಾಷ್ಯ ಬರೆದನು. ಪರಕೆ ಸತ್ಪಥ ತೋರ್ವ ಗ್ರಂಥ ನಿರ್ಮಿಸಿ, ಧರೆಯೊಳದ್ಭುತ ನೆನಪ ಜ್ಞಾನ ಬಲದಲ್ಲಿ. ಪ್ರಾಣನಾಥನು ಭುವಿಗೆ ತ್ರಾಣದಾತನು, ಜಾಣೆ ಭಾರತಿ ರಮಣ ಪೂರ್ಣ ಪ್ರಜ್ಞನು. ಚಲುವ ಕೃಷ್ಣನ ಯಜಿಸೆ ನಿಲಸೆ ಉಡುಪಿಯು, ಇಳೆಯ ಜನರಿಗೆ ವೈಕುಂಠವೆನಿಸಿತು. ಶ್ರದ್ಧೆಯಿಂದಲೇ ಪಠಿಸೆ ಮಧ್ವ ಕವಚವಾ ಹರಿಯು ವೃದ್ಧಿ ಮಾಳ್ಪನೋ ಜ್ಞಾನ ಆಯುಶಿರಿಗಳ.
ನಾಕಪತಿ ಭವಾದ್ಯಮರ ವಂದ್ಯ ಪಾದರು ಇವರು ಆಖಣಾಶ್ಮರು ಶ್ರೀನಿವಾಸ ಭಜಕರು. ಪೊಂದಿ ಬದುಕಿರೋ ಮಧ್ವ ಗುರುವರೇಣ್ಯರ, ಬಂಧ ಕಡಿದು ಹರಿಯ ಕರುಣೆ ಕೊಡಿಸಿ ಪೊರೆವರ. ಬಂಧ ಕಡಿದು ಹರಿಯ ಕರುಣೆ ಕೊಡಿಸಿ ಪೊರೆವರ. ಬಂಧ ಕಡಿದು ಹರಿಯ ಕರುಣೆ ಕೊಡಿಸಿ ಪೊರೆವರ.